ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ಸರ್ಕಾರಿ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ಶಾಲಾ ಮಕ್ಕಳಿಗೆ ಅನುಕೂಲ ಆಗಲಿ ಎಂಬ ಸದುದ್ದೇಶದಿಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್ ಭೀಮಕ್ಕನವರ್ ಶಾಲಾ ಶಿಕ್ಷಣ ಇಲಾಖೆ ಸಹಭಾಗಿತ್ವದಲ್ಲಿ ಆಧಾರ್ ತಿದ್ದುಪಡಿ ಶಿಬಿರವನ್ನು ಮಕ್ಕಳ ಆಧಾರ್ ತಿದ್ದುಪಡಿ ಮಾಡುವ ಮೂಲಕ ಚಾಲನೆ ನೀಡಿದರು. ಅಪ್ಪರ್ ಐಡಿ ಹೊಸ ಒಂದು ದೇಶ ಒಂದು ಗುರುತಿನ ಚೀಟಿ ಯೋಜನೆಯಾದ ಅಪ್ಪರ್ ಐಡಿ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಮಾಹಿತಿ ತಿಳಿಯಲು ಬಹುಮುಖ್ಯ ಪಾತ್ರ ವಹಿಸಲಿದ್ದು, ಸದರಿ ಕಾರ್ಯಕ್ಕೆ ಆಧಾರ್ ತಿದ್ದುಪಡಿ ಅಗತ್ಯವಾಗಿದೆ ಎಂದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಬಿಆರ್ಪಿ ನರಸಿಂಹಮೂರ್ತಿ ರಾಜೂರ್ ಮಾತನಾಡಿ, ಹೆಬ್ಬಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಶಾಲಾಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು ತುಂಬಾ ಮುತುವರ್ಜಿಯಿಂದ ಶಾಲಾ ಮಕ್ಕಳಿಗೆ ಅನುಕೂಲ ಆಗಲಿ ಮತ್ತು ಕೂಲಿ ಕಾರ್ಮಿಕರ ಮಕ್ಕಳು, ಕೃಷಿ ಕೂಲಿ ಮಾಡುವ ಹಾಗೂ ರೈತರುಗಳಿಗೆ ತಮ್ಮ ಮಕ್ಕಳಿಗೆ ನಗರಕ್ಕೆ ಕರೆದುಕೊಂಡು ಹೋಗಿ ಆಧಾರ್ ತಿದ್ದುಪಡಿ ತುಂಬಾ ಕಷ್ಟದ ಕೆಲಸ. ಈ ಒಂದು ಸನ್ನಿವೇಶದಲ್ಲಿ ಹೆಬ್ಬಳ್ಳಿ ಸಿಆರ್ಪಿ ಎಂಎನ್ ಮುಲ್ಲಾನವರ್ ಗ್ರಾಮ ಪಂಚಾಯಿತಿ ಮತ್ತು ಶಾಲಾಭಿವೃದ್ಧಿ ಸಮಿತಿಯ ಗಮನಕ್ಕೆ ತಂದು ಆಧಾರ್ ತಿದ್ದುಪಡಿ ಶಿಬಿರವನ್ನು ಹಳ್ಳಿಗೆ ತರುವಲ್ಲಿ ಸಿಆರ್ಪಿ ಕಾರ್ಯಶ್ಲಾಘನೀಯ ಎಂದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಸವರಾಜ್ ಮಾದನಭಾವಿ ಎಂ, ಸದಸ್ಯರಾದ ಎನ್ಒ ಮಾಳಪ್ಪ ಪ್ರಭಾಕರ್, ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಕೃಷ್ಣಾಜಿ ನಾಡಿಗೇರ್, ಸದಸ್ಯರಾದ ಈರಣ್ಣ ಉಮನವರ್, ಬಸವರಾಜ್ ಬಡಿಗೇರ್, ಮೌಲಾಸಾಬ್ ಕೊಣ್ಣೂರ್, ಕವಿತಾ ಸುಣಗಾರ್, ನಿರ್ಮಲಾ ಮೊರಬಾದ್, ಮುಖ್ಯ ಗುರುಮಾತೆ ನಾಗರತ್ನ ಅಂಚಟಗೇರಿ, ರಾಜೀವ್ ಹಲವಾಯಿ, ಪ್ರಭಯ್ಯ ವಿರಕ್ತಮಠ, ಚಿತ್ರಾ ಜಠಾರ್ ಮುಂತಾದವರಿದ್ದರು. ಶ್ರೀಮತಿ ಸ್ವಾತಿ ಕೊಟಬಾಗಿ, ವ್ಯವಸ್ಥಾಪಕರು, ಆಧಾರ್ ಸೇವಾ ಕೇಂದ್ರ ಧಾರವಾಡ, ಅರುಣ್ ನವಲೂರ್ ಬಿಆರ್ಪಿ, ನರಸಿಂಹಮೂರ್ತಿ ರಾಜೂರ್ ಬಿಆರ್ಪಿ, ಎಂಎನ್ ಮುಲ್ಲಾನವರ್ ಸಿಆರ್ಪಿ ಹೆಬ್ಬಳ್ಳಿ, ಎಲ್ಐ ಲಕ್ಕಮ್ಮನವರ್ ಹಾಜರಿದ್ದರು.